ಹಾಯ್, ಹಲೋ, ನಮಸ್ಕಾರ ಎವ್ರಿವನ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to Soushree vlogs. ನಾನಿವತ್ತು ನಿಮಗೆ ಒಂದೊಳ್ಳೆ ಟಾಪಿಕ್ ಜೊತೆ ಬಂದಿದ್ದೀನಿ. ಅದೇನಂತಂದರೆ, ನಾನು ಇನ್ಮೇಲಿಂದ mother and baby care routine ಏನೇನು ಮಾಡಬೇಕು, ಮತ್ತು ಪ್ರೈವೇಟ್ ಹಾಸ್ಪಿಟಲಲ್ಲಿ ಕೇರ್ ಹೆಂಗಿರುತ್ತೆ, ಮತ್ತು ಗವರ್ನಮೆಂಟ್ ಹಾಸ್ಪಿಟಲಲ್ಲಿ ಕೇರ್ ಹೆಂಗಿರುತ್ತೆ, ಅದ್ರ ಬಗ್ಗೆ ಎಲ್ಲ ಕಂಟೆಂಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಮಧ್ಯ ನಂದು ಕುಕ್ಕಿಂಗ್ ವ್ಲಾಗ್ಸು ಮತ್ತು ಟ್ರಾವೆಲಿಂಗ್ ಏನೇನಿರುತ್ತೆ ಅದೆಲ್ಲ ಮಾಡ್ತೀನಿ, ಡೈಲಿ ರುಟೀನ್ಸ್ ಎಲ್ಲ. ಬಟ್ ಸ್ಟಾರ್ಟಿಂಗಲ್ಲಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಅಂದ್ಕೊಂಡಿದ್ದೇನೆ ಈ ಥರ ಕಂಟೆಂಟಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿನೇ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಮಾಡಿದ್ದಿದ್ದು. ಬಟ್ ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ದಿನ ನಾನು ಗ್ಯಾಪ್ ತೊಗೊಂಡಿದ್ದೆ, ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ ಅದರಿಂದ ಎಲ್ಲ. ಸೊ ಇವಾಗ ಮತ್ತೆ ನಾನು ಕೆಲಸಕ್ಕೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡೋ ಮಾಡಿರೋದ್ರಿಂದ ನನಗೆ ಆ ಟಾಪಿಕ್ಸ್ ಬಗ್ಗೆ ಕಂಟೆಂಟ್ ಮಾಡಬೇಕು ಅಂತ ಜಾಸ್ತಿ ಇಂಟ್ರೆಸ್ಟ್ ಇದೆ. ಸೊ ಅದಕ್ಕೋಸ್ಕರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಸದ್ಯಕ್ಕೆ ನನ್ನ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಆಲ್ರೆಡಿ ನನಗೆ ಡೆಲಿವರಿ ಆಗಿ ನನ್ನ ಮಗಳು ಹುಟ್ಟಿ ಫೈವ್ ಇಯರ್ಸ್ ಆಯಿತು. ಮತ್ತು ಯಾಕಪ್ಪ ಇವಾಗ ಹೇಳ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ಬೇಡಿ. ಬಟ್ ನನಗೆ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನನ್ನ ಡೆಲಿವರಿ ಟೈಮಲ್ಲಿ ಅದನ್ನು ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಇಷ್ಟ ಆಯಿತು. ಕಂಟೆಂಟ್ಗೋಸ್ಕರ ಅಂತ ಮಾಡ್ತಾಯಿಲ್ಲ, ಇದನ್ನು ಇದನ್ನು ಹೇಳ್ಕೊತಾ ಇಲ್ಲ ನಾನು. ಹೆಂಗಿರುತ್ತೆ ಸಿಚುಯೇಷನ್ಸು ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಫಸ್ಟು ಕನ್ಸೀವ್ ಆದಾಗೆಲ್ಲ ನಾನು ಬೆಂಗಳೂರಲ್ಲೇ ಇರೋದ್ರಿಂದ ಬೆಂಗಳೂರಲ್ಲೇ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೆ. ಇಲ್ಲೇ ಮನೆಯೇ ಮನೆ ಹತ್ರದಲ್ಲೇ ಒಂದು ಚಿಕ್ಕ ಕ್ಲಿನಿಕ್ ಇದೆ, ಅಲ್ಲೋಗಿ ತೋರಿಸ್ಕೊತಾ ಇದ್ವಿ. ಮತ್ತು ಅಲ್ಲಿಂದ ಒಂದು ಫೈವ್ ಮಂತ್ಸ್ ಆ ಥರ ಫೈವ್ ಸಿಕ್ಸ್ ಮಂತ್ ಕಂಪ್ಲೀಟ್ ಆಗಿ ಸೆವೆನ್ ಮಂತಿಗೆ ಬಿದ್ದಾಗ ನಮ್ಮದು ನೇಟಿವ್ ಎಲ್ಲ ಸ್ವಲ್ಪ ದೂರ ಇರೋದ್ರಿಂದ ಟ್ರಾವೆಲಿಂಗ್ ಎಲ್ಲ ರಿಸ್ಕ್ ಆಗಬಾರ್ದು ಅಂತ ಹೇಳಿ ಸೆವೆನ್ ಮಂತ್ಸಿಗೆ ನಾನು ಸೀಮಂತ ಮಾಡಿಸ್ಕೊಂಡು ಊರಿಗೆ ಹೋಗ್ಬೇಕಾಯ್ತು. ಸೊ ಊರಿಗೆ ಹೋದ್ಮೇಲೆ ನಾನಲ್ಲಿ ಕೊಳ್ಳೇಗಾಲದಲ್ಲಿ ಒಂದು ಪ್ರೈವೇಟ್ ಹಾಸ್ಪಿಟಲ್ ಇದೆ, women and children hospital, multi speciality ಹಾಸ್ಪಿಟಲ್ನೇ ಅದು, ಚಿಕ್ಕ ಹಾಸ್ಪಿಟಲು. ಅಲ್ಲಿ ವುಮೆನ್ ಆ್ಯಂಡ್ ಚಿಲ್ಡ್ರನ್ ನೋಡೋರು ಇದ್ದರು. ಸೊ ಅಲ್ಲಿ ಹೋಗಿ ತೋರಿಸ್ಕೊತಾ ಇದ್ದೆ ನಾನು. ಅಲ್ಲಿ ನನಗೆ ಸ್ಕ್ಯಾನಿಂಗು ಪ್ರತಿಯೊಂದು ಆಗ್ಬೋದು ಎಲ್ಲನೂ ಅಲ್ಲೇ ನಿಯರ್ ಬೈ ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಇತ್ತು, ಅಲ್ಲಿ ಮಾಡಿಸ್ಕೊತಾ ಇದ್ದೆ. ಅದೆಲ್ಲಿ ಅಂತಂದರೆ ಕೊಳ್ಳೇಗಾಲದಲ್ಲಿ. ನಮ್ಮೂರಿಂದ ಕೊಳ್ಳೇಗಾಲಕ್ಕೆ ಆಲ್ಮೋಸ್ಟ್ ಫಿಫ್ಟಿ ಕಿಲೋಮೀಟರ್ಸ್ ಆಗ್ತಾಯಿತ್ತು. ಸೊ ಮಂತ್ಲಿ ಬಂದು ಹೋಗ್ತಾಯಿದ್ವಿ, ನಾನು ಮತ್ತು ನಮ್ಮಮ್ಮ ಬಂದು ತೋರಿಸ್ಕೊಳ್ಳೋದು ಅದೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ವಿ. ನನಗೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನೈನ್ ಮಂತ್ಸ್ ಫಿಫ್ಟೀನ್ ಡೇಸ್ ಆಗಿತ್ತು, ಪೇಯ್ನೇ ಬಂದಿರಲಿಲ್ಲ ಡೆಲಿವರಿದು. ನಾನು ಆ್ಯಕ್ಚುಲಿ ನಾರ್ಮಲ್ಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೆ. ನನಗೆ ನಾನು ಏನು ಕೊಳ್ಳೇಗಾಲದಲ್ಲಿ ತೋರಿಸ್ಕೊತಾ ಇದ್ದೆ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ, ಅಲ್ಲಿ ಮೇ ಫಿಫ್ಟೀನ್ತ್ಗೆ ನಂದು ಮೇ ತರ್ಟಿ ಫಸ್ಟ್ಗೆ ಎಂಡ್ ಡೇಟ್ ಇದ್ದಿದ್ದು ಡೆಲಿವರಿ ಡೇಟು.
ಅವರು ಮೇ ಟ್ವೆಂಟಿ ತ್ರೀಗೆ ಬಂದು ಅಡ್ಮಿಟ್ ಆಗಿ ಅಂತ ಹೇಳಿದರು. ಎಲ್ ಎಸ್ ಸಿ ಎಸ್ ಮಾಡ್ತೀವಿ, ಸಿ ಎಲ್ ಎಸ್ ಸಿ ಎಸ್ ಅಂದರೆ ಸಾರಿ ಸಿಸೇರಿಯನ್ ಮಾಡಿಕೊಡ್ತೀವಿ, ಯಾಕಂತಂದರೆ ಪೇಯ್ನ್ ಏನೂ ಬರ್ತಾ ಇಲ್ಲ ಅಂತ ಅಂತಿದ್ದೀರಾ. ಟ್ವೆಂಟಿ ತರ್ಡ್ಗೆ ಮೇ ಟ್ವೆಂಟಿ ತರ್ಡ್ಗೆ ಬಂದು ಅಡ್ಮಿಟ್ ಆಗಿ ಅಂತ ಹೇಳಿದರು. ನಾನು ಚಾನ್ಸ್ ತಗೊಳಕ್ಕೆ ಇಷ್ಟ ಇರಲಿಲ್ಲ, ಯಾಕಂತಂದರೆ ನಾನು ತುಂಬ ಕೆಲಸ ಮಾಡ್ತಾಯಿದ್ದೆ. ಪ್ರೆಗ್ನೆನ್ಸಿಲೂ ಅಷ್ಟೇ ನಾನು ಒಂದು ಸ ಒಂದು ವಾಮಿಟಿಂಗ್ ಟೈಮಲ್ಲಿ ಸ್ವಲ್ಪ ರೆಸ್ಟ್ ಮಾಡಿದ್ದೀನಿ ಬಿಟ್ಟು, ಅದಾದಮೇಲೆ ಫುಲ್ ನಾನು ಆ್ಯಕ್ಟಿವ್ ಆಗಿ ಕೆಲಸ ಮಾಡಿಕೊಂಡು ಎಲ್ಲ ಕೆಲಸ ಮಾಡ್ತಾಯಿದ್ದೆ. ನಾನು ಬಟ್ಟೆ ಒಗೆಯೋದು, ಕೆಳಗಡೆ ಕೂತ್ಕೊಂಡು ಅದೆಲ್ಲ ಮಾಡ್ತಾಯಿದ್ದೆ. ಈವನ್ ನಮ್ಮ ಊರಿಗೆ ಹೋದ್ಮೇಲೂ ನಮ್ಮಮ್ಮನಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ಎಲ್ಲ ಕೆಲಸನೂ ಮಾಡ್ತಾಯಿದ್ದೆ ನಾನು. ಅದರಿಂದ ನನ್ನ ಕಾನ್ಸೆಪ್ಟ್ ಏನಿತ್ತು ಅಂತ ಹೇಳಿದ್ರೆ, ನನಗೆ ನಾರ್ಮಲ್ ಡೆಲಿವರಿನೇ ಬೇಕು ಅನ್ನೋ ಥರ ಇತ್ತು. <laughs> ನಾನು ಹೇಳಬೇಕು ಅಂತಂದರೆ ನಾನು ಮೆಂಟಲಿ ಫುಲ್ ಫಿಕ್ಸ್ ಆಗಿಬಿಟ್ಟಿದ್ದೆ, ನಾನು ಮಾಡಿಸ್ಕೊಂಡ್ರೆ ನಾರ್ಮಲ್ಲೇ ಮಾಡಿಸ್ಕೋಬೇಕು, ಸಿಸೇರಿಯನ್ ಬೇಡ ಅಂತೇಳಿ. ಯಾಕಂದರೆ ಸಿಸೇರಿಯನಲ್ಲಿ ನಾನು ಅಂದ್ಕೊಂಡಿರೋ ಪ್ರಕಾರ, ನಾನು ನೋಡಿರೋ ಪ್ರಕಾರ ತುಂಬ ಜನಕ್ಕೆ ಬ್ಯಾಕ್ ಪೇಯ್ನ್ ಬರೋದು, ಮತ್ತು ತುಂಬ ಸುಸ್ತಾಗೋದು, ಆ ಥರ ಎಲ್ಲ ಬೇಗ ಟಯರ್ಡ್ ಆಗೋದು, ಕೆಲಸ ಮಾಡ್ತಾಯಿದ್ರೆ ಅದೆಲ್ಲ ಆಗುತ್ತೆ ಅಂತೇಳಿ ನಾನು ನೋಡಿದ್ನಲ್ಲ. ಸೊ ನಾನು ಸ್ಟಾಫ್ ನರ್ಸ್ ಆಗಿರೋದ್ರಿಂದ ಅದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿರೋದ್ರಿಂದ ಬೇಡ ಅಂತೇಳಿ ನಾನು ನಾರ್ಮಲ್ ಡೆಲಿವರಿನೇ ಬೇಕು ಅಂತ ಹೇಳಿ ಫಿಕ್ಸ್ ಆಗಿದ್ದೆ. ಅದಾದಮೇಲೆ ನಾನು ನೈನ್ ಮಂತ್ಸ್ ಕಂಪ್ಲೀಟ್ ಆಯಿತು. ಸರಿ ಅಂತೇಳಿ ನಾನೊಂದು ಕೊಳ್ಳೇಗಾಲದಲ್ಲಿರೋ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದೆ. ಅಲ್ಲಿ ಹೋದಾಗ ನಾನು ತೋರ್ಸೋಕ್ಕೆ ಅಂತ ಹೋದಾಗ ಡಾಕ್ಟರು ಇಲ್ಲ, ಡಾಕ್ಟ್ರ್ ಇಲ್ಲ, ನೀವು ನಾಳೆ ಬನ್ನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಅವತ್ತು ಮತ್ತೆ ವಾಪಸ್ ಊರಿಗೆ ಹೋದ್ವಿ ನಾನು ನಮ್ಮಮ್ಮ. ಮತ್ತೆ ಥರ್ಸ್ಡೇ ಅನಿಸುತ್ತೆ, ಥರ್ಸ್ಡೇ ವಾಪಸ್ ಬಂದ್ವಿ ತೋರಿಸ್ಕೊಳ್ಳೋಕ್ಕೆ ಅಂತೇಳಿ. ಥರ್ಸ್ಡೇ ನಾವು ಆ್ಯಕ್ಚುಲಿ ಮತ್ತೆ ಕೊಳ್ಳೇಗಾಲಕ್ಕೆ ಬಂದ್ವಿ. ಥರ್ಸ್ಡೇ ಕೊಳ್ಳೇಗಾಲಕ್ಕೆ ಬಂದು ಮತ್ತೆ ತೋರಿಸ್ಕೊಳ್ಳೋಕ್ಕೆ ಅಂತ ಹೋದಾಗ ಅಲ್ಲಿ ಡಾಕ್ಟ್ರ್ ಇರಲೇ ಇಲ್ಲ ಅವತ್ತೂ. ಯಾರೋ ಜೆಂಟ್ಸ್ ಡಾಕ್ಟ್ರು ಬರ್ತಾರೆ, ಅವರು ತುಂಬ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಕಾಯ್ತೀವಿ ಅಂತೇಳಿ ಸ್ವಲ್ಪ ಹೊತ್ತು ಕಾದು ಆಮೇಲೆ ಹೋದ್ವಿ ಆ್ಯಕ್ಚುಲಿ ತೋರಿಸೋದಕ್ಕೆ ಅಂತೇಳಿ. ಬಟ್ ಆ ಟೈಮಲ್ಲಿ ಫುಲ್ ರಶ್ ಇತ್ತು. ಆ ಡಾಕ್ಟ್ರಿಗೆ, ಪರ್ಟಿಕ್ಯುಲರ್ ಡಾಕ್ಟ್ರಿಗೆ ತುಂಬ ಜನನೇ ತೋರಿಸೋ ತೋರಿಸೋದಕ್ಕೆ ಅಂತ ಬಂದಿದ್ದರು. ಸೊ ಡಾಕ್ಟ್ರು ಯಾವ ಥರ ನಡ್ಕೊಂಡ್ರು ಅಂತ ಹೇಳಿದ್ರೆ ನೋಡಲೇ ಇಲ್ಲ ಅವ್ರು ಆ್ಯಕ್ಚುಲಿ. ನನ್ನ ಫೈಲು ನೋಡಲಿಲ್ಲ ಅಟ್ಲೀಸ್ಟು. ನನಗೆ ತುಂಬ ಭಯ ಆಗೋಕ್ಕೆ ಸ್ಟಾರ್ಟ್ ಆಯಿತು, ಯಾಕಂದರೆ nine months fifteen days almost fifteen days cover ಆಗ್ತಾ ಬರ್ತಿದೆ. ಏನಪ್ಪ ಪೇಯ್ನು ಬಂದಿಲ್ಲ, ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂತ ಭಯ ಹುಟ್ಟೋಕ್ಕೆ ಸ್ಟಾರ್ಟ್ ಆಯಿತು ಒಳಗಡೆ. ಸೊ ಯಾಕಂದರೆ ನಾನು ಮೆಡಿಕಲ್ ಕಂಡೀಷನ್ಸ್ ಎಲ್ಲ ನೋಡಿದ್ದೀನಲ್ವ, ಅದರಿಂದ ತುಂಬ ಭಯ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸರಿ ಅಂತ ಹೇಳಿ ನಾನು ಫೈಲ್ ಕೊಟ್ಟಿದ್ದಕ್ಕೆ ಅವರು ನೋಡಲೇ ಇಲ್ಲ ಆ್ಯಕ್ಚುಲಿ. ಇವತ್ತು ನೋಡೋಕ್ಕಾಗಲ್ಲಮ್ಮ ಅಂತೇಳಿ ಟೇಬಲ್ ಮೇಲೆ ಹಿಂಗೆ ಎಸ್ಬಿಟ್ರು. ಸರಿ ಆಯಿತು ಅಂತೇಳಿ ನಾವು ಅದೇ ಟೈಮಿಗೆ ಹೊರಗಡೆ ಬಂದ್ವಿ. ಅಷ್ಟೊತ್ತಿಗೆ ನಮ್ಮ ಅಂಕಲ್ ಒಬ್ಬರು ಇದ್ದಾರೆ, ಅವರು ನನಗೆ ಆ್ಯಕ್ಚುಲಿ ನಾನು ನರ್ಸಿಂಗ್ ಓದಬೇಕಾದ್ರೆ ನನಗೆ ಚಾಮರಾಜನಗರದಲ್ಲಿ ಕಾಲೇಜ್ಗೆ ಸ್ಟಿ ಸೀಟೆಲ್ಲ ಕೊಡಿಸಿದ್ದು ಅವರೇ.
ಅವರು ಮುಡ್ಗುಂಡ್ದವರು. ಸೊ ಅವರು ಸಿಕ್ಕಿದ್ರು. ಅವರು ಏನೋ ಅವರ ಫಾದರ್ಗೇನೋ ಹುಷಾರಿಲ್ಲ ಅಂತ ಹೇಳಿ ತೋರ್ಸೋಕ್ಕೆ ಅಂತ ಬಂದಿದ್ದರು. ಅವ್ರು ಸಿಕ್ ನನ್ನ ಅದೃಷ್ಟಕ್ಕೆ ಅವ್ರು ಸಿಕ್ಕಿದ್ರು. ಅವ್ರು ಬಂದಮೇಲೆ ಅವ್ರ ತಂಗಿನೂ ಆ್ಯಕ್ಚುಲಿ ಕೊಳ್ಳೇಗಾಲದಿಂದ ಸ್ವಲ್ಪ ಮುಂದೆ ಹೋದರೆ ಸಂತೆಮಾರನಹಳ್ಳಿ ಅಂತ ಇದೆ, ಅಲ್ಲಿ ಸ್ಟಾಫ್ ನರ್ಸಾಗಿ ಕೆಲಸ ಮಾಡ್ತಾ ಇರೋದು. ಸೊ ಅಲ್ಲಿಗೆ ಹೋಗು ನೋಡೋಣ, ಅಲ್ಲೂ ನೋಡ್ ಡಾಕ್ಟ್ರೆಲ್ಲ ಇರ್ತಾರೆ, ಹೋಗಪ್ಪ ನೀನು ಹೋಗೋದಾದರೆ ನಾನು ರೆಫರ್ ಮಾಡ್ಕೊಡ್ತೀನಿ, ಹೇಳ್ತೀನಿ ನನ್ನ ತಂಗಿಗೆ ಅಂತೇಳಿ ಕಾಲ್ ಮಾಡಿ ಎಲ್ಲ ಹೇಳಿದ್ರು. ಸರಿ ಆಯಿತು ಅಂಕಲ್ ಹೋಗ್ತೀನಿ ಅಂತೇಳಿ ನಾನು ಮತ್ತು ನಮ್ಮಮ್ಮ ನಮ್ಮಪ್ಪ ನಮ್ಮಪ್ಪನೂ ಬಂದಿದ್ದರು. ಆ್ಯಕ್ಚುಲಿ ನನ್ನ ಡೆಲಿವರಿ ಹತ್ತತ್ರ ಡೇಟ್ ಬರ್ತಾಯಿದೆ ಅನ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಇಬ್ಬರು ಮನೇಲೇ ಉಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಮೊದಲೆಲ್ಲ ಅಮ್ಮ ಇರ್ತಿದ್ರು ಜೊತೇಲಿ, ನಮ್ಮ ಅಪ್ಪನೂ ಕೆಲಸ ಮಾಡಿದೆ ಕೆಲಸಕ್ಕೂ ಹೋಗದೆ ಜೊತೇಲಿ ಇರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವಾಗ ಏನಾಗ ಹೆಚ್ಚು ಕಡಿಮೆ ಆಗುತ್ತೆ ಏನು ಅಂತ ಯಾವಾಗ ಅಂತ ಹೇಳೋಕ್ಕಾಗಲ್ಲ ಅಲ್ಲ, ತುಂಬು ಗರ್ಭಿಣಿ ಮನೇಲಿದ್ದಾಳೆ ಅಂತೇಳಿ. ಸೊ ಅದಕ್ಕೆ ಮನೇಲಿ ಉಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ನಾನು ಸಂತೆ ಮರ್ನಳ್ಳಿಗೆ ಹೋದ್ವಿ. ಸಂತೆ ಮರ್ನಳ್ಳಿಲಿ ಗವರ್ನಮೆಂಟ್ ಹಾಸ್ಪಿಟ್ಲ್ ಇದೆ, ತುಂಬ ಚೆನ್ನಾಗಿದೆ ಹಾಸ್ಪಿಟಲು. ನಾನು ಹಾಸ್ಪಿಟ್ಲ್ ಬಗ್ಗೆ ಏನೂ ಹೇಳ್ತಾ ಇಲ್ಲ, ಅಲ್ಲಿರೋ ಸ್ಟಾಫ್ಸ್ ಬಗ್ಗೆ ಅಷ್ಟೇ ನಾನು ಮಾತಾಡೋಕ್ಕೆ ಹೋಗೋದು. ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲಿ ಆ ಸಿಸ್ಟರು ಪಾಪ ತುಂಬ ಒಳ್ಳೆಯವರು. ಆ ಬ್ರದರ್ ಆ ಅಂಕಲ್ ಹೆಂಗೆ ನನಗೆ ಹೆಲ್ಪ್ ಮಾಡಿದ್ರು ಅದೇ ಥರ ತಂಗಿ ಗುಣನೂ ಅಷ್ಟೇ ತುಂಬ ಒಳ್ಳೆಯವರು ಅವರು. ನಾನು ಹೋದ ತಕ್ಷಣವೇ ಮಾತಾಡಿಸಿ ಸರಿ ಆಯಿತು ಅಂತೇಳಿ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಎಲ್ಲ ತೋರಿಸಿದ್ರು. ಅವರು ಆ್ಯಕ್ಚುಲಿ ರಿಪೋರ್ಟ್ಸ್ ಎಲ್ಲ ನೋಡಿದ್ರು. ನೋಡ್ಬಿಟ್ಟು ಹೇಳಿದ್ರು, ನಾನು ಈ ಥರ ಹೊರಗಡೆ ಹೋಗ್ತಿದ್ದೀನಪ್ಪ, ನಾನು ಹೋಗಿದ್ದೆ ಅಷ್ಟೇ, ಅದರಿಂದ ಫ್ರೈಡೇ ಸ್ಯಾಟರ್ಡೆ ಸಂಡೇ ಲೀವಲ್ಲಿದ್ದೀನಿ ನಾನು, ನೀನು ಬೇಕಂದರೆ ತ್ರೀ ಡೇಸ್ ವೆಯ್ಟ್ ಮಾಡ್ತೀನಿ ಅಂತಂದರೆ ತ್ರೀ ಡೇಸ್ ವೆಯ್ಟ್ ಮಾಡು, ಮಂಡೇ ಬಂದು ನಾನು ಸಿಸೇರಿಯನ್ನೇ ಮಾಡೋಕ್ಕಾಗೋದು, ಯಾಕಂದರೆ ಪೋಸ್ಟ್ ಡೇಟೆಡ್ ಬೇಬಿ ಆಗಿದೆ ಅಂತ ಹೇಳಿದ್ರು, ಪೋಸ್ಟ್ ಡೇಟೆಡ್ ಆಗೋಗಿದೆ ಅಂತ. ಸರಿ ಆಯಿತು ಅಂತ ಹೇಳಿ ನಾನು ಏನು ಮಾಡೋದು ಅಂತ ಫುಲ್ ಕನ್ಫ್ಯೂಷನಲ್ಲೇ ಇದ್ದೆ. ಮತ್ತು ಹೇಳಿದ್ರು, ಇಲ್ಲ ನಾ ಬೇಬಿಗೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಪೋಸ್ಟ್ ಡೇಟೆಡ್ ಆಗಿರೋದ್ರಿಂದ, ಇಲ್ಲಿ ಎನ್ I C U ಫೆಸಿಲಿಟಿನೂ ಇಲ್ಲ, ಏನು ಆ ಥರ ಏನಾದ್ರೂ ಮಾಡ್ತೀನಿ ಅನ್ನೋದಾದರೆ ನೀನು ನೋಡು, ನೀನೇನಾದರೂ ಬೇ ರೆಫರೆನ್ಸ್ ಮಾಡು ರೆಫರ್ ಮಾಡಿಕೊಡಿ ಅಂತ ಹೇಳಿದ್ರೆ ಮೈಸೂರು ಚೆಲುವಾಂಬ ಹಾಸ್ಪಿಟ್ಲ್ ಇದೆಯಲ್ಲ ಅಲ್ಲಿಗೆ ರೆಫರ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ನಾನು ಮೈಸೂರು ಚೆಲುವಾಂಬ ಹಾಸ್ಪಿಟ್ಲಿಗೆ ಸರಿ ರೆಫರ್ ಮಾಡಿಸ್ಕೊಂಡೆ. ರೆಫರೆನ್ಸ್ ಬರ್ಸ್ಕೊಂಡು ಮತ್ತು ಅದಾದಮೇಲೆ ನನ್ನ ತಮ್ಮನ ಲಗೇಜ್ ಎಲ್ಲ ಆಲ್ರೆಡಿ ನಾನು ಮೆಟರ್ನಿಟಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ತಗೊಂಡು ಬಾ ಅಂತ ಹೇಳಿ ಅವನು ಅದನ್ನೆಲ್ಲ ತಗೊಂಡು ಕೊಳ್ಳೇಗಾಲಕ್ಕೆ ಬಂದು ಅಲ್ಲಿಂದ ನಾವು ಮೈಸೂರಿಗೆ ಹೋದ್ವಿ. ಫ್ಯಾಮಿಲಿ ಫುಲ್ ಹೋದ್ವಿ. ನಾನು ನಮ್ಮ ಮನೇಲಿ ನಾನು, ನಮ್ಮಪ್ಪ, ನನ್ನ ತಮ್ಮ, ನಮ್ಮಮ್ಮ ಅಷ್ಟೇ ಇರೋದು. ಸೊ ನಾಲ್ಕು ಜನನೂ ಹೋದ್ವಿ. ಹೋದ್ಮೇಲೆ ಅವತ್ತಿನ ಅಲ್ಲಿ ಎಷ್ಟೊಂದು ಕೇಸ್ಗಳಾಗ್ತಿದೆ ಅಂತಂದರೆ, ನಾನು ಅಲ್ಲಿ ರೀಚ್ ಆಗಿದ್ದು ಒಂದು ಫೈವ್ ಓ ಕ್ಲಾಕ್ ಆಗಿದ್ದು ಅನಿಸುತ್ತೆ ಮೈಸೂರಿಗೆ. ಎಷ್ಟೊಂದು ಕೇಸ್ಗಳಂತ ಹೇಳಿದ್ರೆ ಚೆಲುವಾಂಬ ಹಾಸ್ಪಿಟಲ್ ಮೈಸೂರು ಅಂತಂದರೆ ಫುಲ್ ಡೆಲಿವರಿಗೆ ಒಂದು ಸಿಕ್ಕಾಪಟ್ಟೆ ಡೆಲಿವರಿಗಳಾಗ್ತಾ ಇರುತ್ತೆ, ಬೆಡ್ಸೇ ಖಾಲಿ ಇರಲ್ಲ, ಆ ಥರ ಇರುತ್ತೆ. ಬಟ್ ನೀಟ್ನೆಸ್ ವೈಸ್ ಹೇಳಬೇಕು ಅಂತಂದರೆ ಗೌರ್ಮೆಂಟ್ ಹಾಸ್ಪಿಟ್ಲು ಅಂತ ಹೇಳಿ ಗಲೀಜಾಗಿ ಇಟ್ಕೊಂಡಿದ್ದಾರೆ, ಆ ಥರ ಏನೂ ಇಲ್ಲ, ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ ಹಾಸ್ಪಿಟ್ಲು. ಸೊ ನಾನು ಆವಾಗಲೇ ಹೇಳ್ದಂಗೆ ಚೆಲುವಾಂಬ ಹಾಸ್ಪಿಟಲ್ ಅಂತಂದರೆ ತುಂಬ ತುಂಬ ಡೆಲಿವರಿಗಳಾಗ್ತಾ ಇರುತ್ತೆ.
ಬಟ್ ಅಷ್ಟೇ ನೀಟಾಗಿದೆ. ಲೇಬರ್ ರೂಮೇ ಇರ್ಬೋದು, ಬಟ್ ಇಂಡ್ ಇಂಡ್ಯೂಸ್ ಮಾಡಿ ಅಂದರೆ ಪೇಯ್ನ್ ಬರೋದಕ್ಕೆ ಅಂತ ಹೇಳಿ ಏನು ಮಾತ್ರೆ ಆಗ್ಬೋದು, ಇಲ್ಲಾಂತಂದರೆ ಜೆಲ್ ಅಂತ ಅಪ್ಲೈ ಮಾಡ್ತಾರೆ, ಅದೆಲ್ಲ ಅಪ್ಲೈ ಮಾಡಿ ಬಿಡ್ತಾರೋ ಆ ಇಂಡ್ಯೂಸ್ ಮಾಡಿರೋ ರೂಮ್ ಎಲ್ಲನೂ ತುಂಬ ನೀಟಾಗಿ ಚೆನ್ನಾಗಿದೆ. ಬಾತ್ರೂಮ್ಸು ಅಷ್ಟೇ ತುಂಬ ನೀಟಾಗಿದೆ. ನಾನು ಅದ್ರ ಬಗ್ಗೆ ಏನು ಕಂಪ್ಲೇಂಟ್ ಮಾಡ್ತಾಯಿಲ್ಲ. ಆ್ಯಕ್ಚುಲಿ ನಾನು ಚೆಲುವಾಂಬಾಗ ಹೋಗಿ ಒಂದು ಫೈವ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಅವ್ರ ಅಡ್ಮಿಷನ್ ಪ್ರೊಸೆಸ್ಸು, ಹಿಸ್ಟ್ರಿ ಕಲೆಕ್ಷನ್ನು, ನಮ್ಮದು ಪಾಸ್ಟ್ ಏನಿತ್ತು, ಏನಾದರೂ ಶುಗರು, ಬಿ ಪಿ ಏನಾದರೂ ಇದೆಯಾ ಅದೆಲ್ಲ ಕಲೆಕ್ಟ್ ಮಾಡಿ ಎಲ್ಲ ಬರೆಯೋ ಅಷ್ಟರಲ್ಲೇ ನಮ್ಮನ್ನೆಲ್ಲ ಪ್ರಿಪೇರ್ ಮಾಡಿ ಎನಿಮಾ ಕೊಟ್ಟು ಎಲ್ಲ ಮಾಡೋ ಅಷ್ಟರಲ್ಲಿ ಸೆವೆನ್ ಓ ಕ್ಲಾಕ್ ಆಗಿತ್ತು. ಅರೌಂಡ್ ಏಯ್ಟ್ ಓ ಕ್ಲಾಕ್ ಹಂಗೆ ಇನ್ಸೈಡ್ ಬಿಟ್ಟರು. ಸೊ ಆವಾಗ ನಮ್ಮದು ಕ್ಯಾನುಲಾ ಡ್ರಿಪ್ ಏನಂತ ಹೇಳ್ತೀವಿ ಅದನ್ನು ಹಾಕಿ ಅದಾದಮೇಲೆ ಆರ್ನಮೆಂಟ್ಸ್ ಎಲ್ಲ ತೆಗೆದುಬಿಡಬೇಕು ಅಂತ ಹೇಳಿದ್ರು. ಮತ್ತು ಆ್ಯಕ್ಚುಲಿ ಪೋಸ್ಟ್ ಡೇಟೆಡ್ ಬೇಬಿ ಆಗಿರೋದ್ರಿಂದ ನಂಗೆ ತುಂಬ ಬೇಜಾರಾಯಿತು ಅದೊಂದು ಪಾರ್ಟ್ ಮಾತ್ರ. ಪೋಸ್ಟ್ ಡೇಟೆಡ್ ಬೇಬಿ ಆಗಿರೋದ್ರಿಂದ ನಮ್ಮ ತಂದೆ ಹತ್ರ N I C U consent ತೊಗೊಂಡ್ರು. ಬೇಬಿಗೆ ನಾವೇನು ಗ್ಯಾರಂಟಿ ಕೊಡೋಕ್ಕಾಗಲ್ಲ, may be N I C U ನವಜಾತ ಶಿಶು ಆರೈಕೆ ಘಟಕ ಏನಿರುತ್ತೆ ಅದಕ್ಕೆ ಹಾಕಿದ್ರು ಹಾಕ್ಬೋದು ಅಂತ ಹೇಳಿ ಒಂದು ಕನ್ಸೆಂಟ್ ತೊಗೊಂಡ್ರು. ಆ ಪಾರ್ಟ್ ಸೈನ್ ಮಾಡಬೇಕಂದ್ರಂತೂ ನನಗೆ ತುಂಬ ಬೇಜಾರಾಗ್ತಾಯಿತ್ತು. ನನ್ನಿಂದನೇ ಈ ಥರ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ ಏನು ಅನ್ನೋ ಥರ ಭಯ ಆಗ್ತಾಯಿತ್ತು. ಬಟ್ ದೇವ್ರ ದಯೆ ಆ ಥರ ಏನೂ ಆಗಲಿಲ್ಲ. ನಮ್ಮ ತಂದೆ ಸೈನ್ ಮಾಡಿದ್ರು, ಸರಿ ಆಯಿತು ಅಂತ ಹೇಳಿ ಒಳಗಡೆ ಅಲೋ ಮಾಡಿದ್ರು. ಒಳಗಡೆ ಹೋದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಮತ್ತೆ ಹೊರಗಡೆ ಬಿಟ್ಟು ಹೇಳಿದ್ರು, ಬರೀ ಮ ರೈಸು ಮತ್ತು ರಸಮ್ ಅಷ್ಟೇ ತಿನ್ನಬೇಕು, ಬೇರೆ ಏನೂ ತಿನ್ನಬಾರ್ದು ಅಂತ ಹೇಳಿದ್ರು. ಅದು ಸ್ವಲ್ಪನೇ ತಿನ್ನಬೇಕಂತ ಹೇಳಿದರು. ಸರಿ ಆಯಿತು ಅಂತೇಳಿ ನಮ್ಮ ಅಪ್ಪ ಅಮ್ಮನಿಗೆ ಹೇಳ್ದೆ ಕರೆದ್ಬಿಟ್ಟು. ಚೆಲುಂಬ ಅಂತಂದರೆ ತುಂಬ ದೊಡ್ಡ ಕಾಂಪೌಂಡು, ಅದ್ರ ಒಂದು ಸತಿ ಒಳಗಡೆ ಹೋಗ್ಬಿಡ್ತು ಅಂತಂದರೆ ಮತ್ತೆ ಯಾರನ್ನಾದರೂ ಕರಿಬೇಕು, ಅಟೆಂಡರ್ನೇ ಆಗಲಿ ಯಾರನ್ನೇ ಆಗಲಿ ಅಂತಂದರೆ ತುಂಬಾ ಕಷ್ಟಪಡಬೇಕು. ಅಲ್ಲಿ ಹೊರಗಡೆ ಬಂದು ಹೇಳ್ಸಿ ಮತ್ತು ಅವ್ರ ಸೆಕ್ಯೂರಿಟಿಯವರು ಅನೌನ್ಸ್ ಮಾಡ್ತಾರೆ, ಆವಾಗ ಬಂದು ಅವ್ರು ಮಾತಾಡೋದು ಆ ಥರ ಇದ್ದಿದ್ದು. ನಮ್ಮ ಅಪ್ಪ ಅಮ್ಮ ಪಾಪ ನನ್ನ ತಮ್ಮ ಮೂರು ಜನನೂ ಗೇಟ್ ಹತ್ರನೇ ಕಾಯ್ಕೊಂಡು ಕೂತಿದ್ರು. ಗೇಟ್ ಹತ್ರನೇ ಕಾಯ್ಕೊಂಡು ಕೂತಿದ್ರು. ಅದಾದಮೇಲೆ ರೈಸು ಮತ್ತು ರಸಮ್ಮು ತಗೊಬಂದು ಕೊಟ್ಟರು ಅರ್ಜೆಂಟಾಗಿ ಪಾಪ ಎಲ್ಲಿಂದನೋ. ಅಲ್ಲೇ ಪಕ್ಕದಲ್ಲಿ ಎಲ್ಲೋ ಹೋಟೆಲ್ ಇತ್ತು, ಅಲ್ಲಿಂದ ಹೋಗಿ ತಗೊಬಂದು ಕೊಟ್ಟರು. ಮತ್ತು ತಿಂದ್ವಿ. ಅದಾದಮೇಲೆ ತಿಂದೆಲ್ಲ ಆದಮೇಲೆ ಇನ್ನೊಂದು ಹೇಳಿದ್ರು, ನೀರು ಕಡಿಮೆ ಇದ್ದರೂ ಇರ್ಬೋದು, ಯಾಕಂದರೆ ತುಂಬ ಡೇಟಾಗಿ ಹೋಗಿದೆಯಲ್ಲ ಮಗು, ಒಳಗಡೆನೇ ಏನಾದರೂ ಹೆಚ್ಚು ಕಡಿಮೆ ಆಗಿರ್ಬೋದು, ಇಲ್ಲಾಂದರೆ ನೀರೇನಾದ್ರೂ ಹೊಟ್ಟೆ ಒಳಗಡೆ ಗರ್ಭಕೋಶದೊಳಗಡೆ ನೀರೇನಿರುತ್ತೆ ಅಮ್ನಿಯಾಟಿಕ್ ಫ್ಲೂಯಿಡ್ ಅಂತ ಹೇಳ್ತಾರೆ, ಅದು ಕಡಿಮೆ ಆಗಿದ್ದರೂ ಆಗ್ಬೋದು ಇರ್ಬೋದು, ನೀವು ಹೋಗಿ ಒಂದು ಸ್ಕ್ಯಾನ್ ಮಾಡಿಸ್ಕೊಬನ್ನಿ ಅಂತೇಳಿ ಇನ್ ಹೌಸಲ್ಲೇ ಅದರೊಳಗಡೆನೆ ಕಾಂಪೌಂಡ್ ಒಳಗಡೆನೆ ಹೋಗಿ ಬನ್ನಿ ಅಂತ ಹೇಳಿದ್ರು. ಸೊ ನನ್ನ ತಮ್ಮನ ಕರ್ಕೊಂಡು ಅದೊಂದು ಒನ್ ಅವರ್ ಪ್ರೊಸೀಜರ್ ಆಯಿತು, ಹೋಗಿ ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಬರೋದು. ದೇವ್ರ ದಯೆಯಿಂದ ನೀರೇನೂ ಕಡಿಮೆ ಆಗಿರಲಿಲ್ಲ, ನನಗೆ ಲೀಕಿಂಗ್ ಆ ಥರ ಏನೂ ಇರಲಿಲ್ಲ ಆ್ಯಕ್ಚುಲಿ. ಸೊ ಸರಿ ಆಯಿತು ಅಂತ ಹೇಳಿ ಮತ್ತು ಸ್ಕ್ಯಾನ್ ಮಾಡಿಸ್ಕೊ ಎಲ್ಲ ಬಂದು ರಿಪೋರ್ಟ್ ಕೊಟ್ಟಮೇಲೆ ಒಳಗಡೆ ಹೋದೆ ನಾನು. ನನಗೆ ಹೋದ್ಮೇಲೆ ಅವರು ಇಂಡ್ಯೂಸ್ ಮಾಡಿದ್ರು, ಜೆಲ್ ಅಂತ ಹಾಕ್ತಾರೆ, ಸರ್ವಿ ಪ್ರೈಮ್ ಜೆಲ್ ಅಂತ ಹೇಳ್ತಾರೆ, ಆ ಜೆಲ್ ಹಾಕಿದ್ರು. ಸೊ ನಾನು ಕ್ಯಾಶುವಲ್ ಆಗಿ ಮಾಮೂಲಿ ಎಲ್ಲರ ಜೊತೆನೂ ಅಲ್ಲಿ ಬಂದಿದ್ದವರು ಬೇರೆ ಬೇರೆ ಊರಿಂದ ಎಲ್ಲ ಬಂದಿದ್ದರು ಡೆಲಿವರಿಗೆ ಅಂತ ಹೇಳಿ ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಹಿಂಗೇನೆ ಆರಾಮಾಗಿ ಮಾತಾಡ್ಕೊಂಡು ಕೂತಿದ್ವಿ. ಸಿಸ್ಟರ್ಗಳೆಲ್ಲ ಬಂದವರೆಲ್ಲ ಬೈಯೋರು ಆ್ಯಕ್ಚುಲಿ, ಏನ್ರಮ್ಮ ಮಲ್ಕೊಳ್ಳಿ ಅಂತ ಹೇಳಿದ್ರೆ ಹರಟೆ ಹೊಡಿತಾ ಕೂತಿದ್ದೀರಾ, ಹೋಗಿ ಮಲ್ಕೊಳ್ಳಿ, ಬೆಳಗ್ಗೆ ನಿದ್ದೆ ಇರಲ್ಲ, ಬೆಳಗ್ಗೆ ಎಲ್ಲ ಪೇಯ್ನ್ ಬಂದರೆ ನಿದ್ದೆ ಇರೋದಿಲ್ಲ, ನಿದ್ದೆ ಮಾಡ್ಕೊಳ್ಳಿ, ಇವಾಗಲೇ ರೆಸ್ಟ್ ಮಾಡಿ ಅಂತ ಬೈತಾಯಿದ್ರು. ಸೊ ನಾವು ಸರಿ ಆಯಿತು ಅಂತೇಳಿ ಬೈತಿದ್ದಾರಲ್ಲ ಅಂತೇಳಿ ಮತ್ತೆ ಅವ್ರವ್ರ ಬೆಡ್ಡು ಅಲ್ಲಿ ಇವ್ರು ಇವ್ರದ್ದೇ ಬೆಡ್ ಅಂತ ಇಲ್ಲ, ತುಂಬ ಬೆಡ್ಸ್ ಇದ್ದಾವೆ, ಒಂದು ಹತ್ತು ಹದಿನೈದು ಬೆಡ್ ಇದೆ ಅಂತ ಅನಿಸುತ್ತೆ, ಆಪೋಸಿಟ್ ಆಪೋಸಿಟು, ಬಟ್ ಕ್ಲೀನಾಗಿದೆ. ಅಲ್ಲೋಗಿ ಮಲ್ಕೊಂಡ್ವಿ. ಮಲ್ಕೊಂಡ್ಮೇಲೆ ನನ್ನ ಕಣ್ಣೆದುರುಗಡೆನೇ ನಾನು ನೋಡ್ತಾ ಇದ್ದೆ ಎಷ್ಟೊಂದು ಡೆಲಿವರಿಗಳು ಇಂಡ್ಯೂಸ್ ಮಾಡಿ, ಅಂದರೆ ಜೆಲ್ಲೆಲ್ಲ ಹಾಕಿ ಎಲ್ಲಿ ಬಿಟ್ಟಿರ್ತಿದ್ರು ಪೇಯ್ನ್ ಬರಲಿ ಅಂತ ಹೇಳಿ. ಅಲ್ಲೆಲ್ಲ ಹೆಂಗೆ ಅಂತ ಹೇಳಿದ್ರೆ ನಿಜವಾಗ್ಲೂ ಪೇಯ್ನ್ ಬಂದು ಹೆಡ್ ಇನ್ನೇನು ಬರ್ತಾ ಇದೆ, ಮಗುದು ತಲೆ ಬರ್ತಾ ಇದೆ ಅನ್ನೋ ತನಕನೂ ಲೇಬರ್ ರೂಮಿಗೆ ಕರ್ಕೊಳ್ಳೋದಿಲ್ಲ, ಅಷ್ಟೊಂದು ಸೀರಿಯಸ್ ಆಗಿರುತ್ತೆ ನಿಜವಾಗ್ಲೂ. ಅದನ್ನೆಲ್ಲ ನೋಡಿ ಅವ್ರು ಕೂಗಾಡೋದು ಚೀರಾಡೋದೆಲ್ಲ ನೋಡಿ ನನಗೆ ಭಯ ಆಗ್ತಾಯಿತ್ತು. ಅಯ್ಯೋ ಏನಪ್ಪ ಎಷ್ಟೊಂದು ಕೂಗಾಡ್ತಾ ಇದ್ದಾರಲ್ಲ, ನಾನು ಬೇರೆ ನಾರ್ಮಲ್ ಡೆಲಿವರಿನೇ ಬೇಕು ಅಂತೇಳಿ ಇಲ್ಲಿ ತನಕ ಬಂದ್ಬಿಟ್ಟಿದ್ದೀನಿ, ಏನಾಗುತ್ತೋ ಏನೋ ಅಂತ ಫುಲ್ ಭಯ ಆಗ್ತಾಯಿತ್ತು ನನಗೆ. ಬಟ್ ಏನೂ ಆಗಲಿಲ್ಲ, ನನಗೆ ಪೇಯ್ನೂ ಬರಲಿಲ್ಲ ಆ್ಯಕ್ಚುಲಿ. ಅರೌಂಡ್ ಟೂ ಓ ಕ್ಲಾಕಿಗೆ ಫಸ್ಟು ನನಗೆ ಏಯ್ಟ್ ಓ ಕ್ಲಾಕ್ ಹಾಗೆ ಜೆಲ್ ಏನು ಹಾಕಲಿಲ್ಲ ಆವಾಗ, ಬರೀ ಚೆಕ್ ಮಾಡಿ ನೋಡಿದ್ರು ಅಷ್ಟೇ. ಮತ್ತು ಟೂ ಓ ಕ್ಲಾಕ್ ಮಿಡ್ ನೈಟಲ್ಲಿ ಫ್ರೈಡೇ ಅರ್ಲಿ ಮಾರ್ನಿಂಗ್ ಅಂದರೆ ಟೂ ಓ ಕ್ಲಾಕು, ಅವತ್ತು ಟೂ ಓ ಕ್ಲಾಕಿಗೆ ಜೆಲ್ ಹಾಕಿದ್ದು ನನಗೆ. ನನಗೆ ಸರಿ ಆಯಿತು ಅಂತೇಳಿ ಪೇಯ್ನ್ ಏನು ಬಂದಿರಲಿಲ್ಲ, ಹಂಗೆ ರೆಸ್ಟ್ ಮಾಡಿದೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿಕೊಂಡು. ಅದು ಜೆಲ್ ಹಾಕಿರೋದಕ್ಕೆ ಹೆಂಗಿರುತ್ತೆ ಅಂತಂದರೆ ಫುಲ್ ನಿದ್ರೆ ಬರ್ತಾ ಇರುತ್ತೆ, ಪೇಯ್ನ್ ಅಂತ ಪೇಯ್ನ್ ಇದ್ರೂ ನಿದ್ರೆ ಬರ್ತಾ ಇರುತ್ತೆ, ಆ ಥರ ಇರುತ್ತೆ ಅದು. ಫುಲ್ ಡ್ರೌಸಿ ಡ್ರೌಸಿ ಫೀಲಿಂಗ್ ಇತ್ತು. ಸರಿ ಆಯಿತು ಅಂತೇಳಿ ಎರಡು ಗಂಟೆಗೆ ಏನೂ ಪೇಯ್ನ್ ಬರಲಿಲ್ಲ. ಬೆಳಗ್ಗೆ ಎಂಟು ಗಂಟೆ ಆಗೋಯ್ತು, ಗೊತ್ತಾಗೇ ಇಲ್ಲ ಟೈಮ್ ಆಗಿದ್ದು. ಎಂಟು ಗಂಟೆಗೆ ಮತ್ತೆ ಡಾಕ್ಟ್ರು ಬಂದು ಮತ್ತೆ ಚೆಕ್ ಮಾಡಿ, ಇಲ್ಲ ಓಪನಿಂಗ್ ಏನಾಗಿಲ್ಲ, ನಮ್ಮದು ಸರ್ವಿಕ್ಸ್ ಅಂತ ಇರುತ್ತೆ, ಅದು ಪಾಯಿಂಟ್ ಫೈವ್ ಅಷ್ಟಿರುತ್ತೆ, ಅದು at least ten two three ಆದರೂ ಸೆಂಟಿಮೀಟ್ರ್ ಆದ್ರೂ ಡೈಲೇಟ್ ಆಗಬೇಕು ಜೆಲ್ ಹಾಕಿದ್ಮೇಲೆ. ಬಟ್ ಅದು ಹಂಗಂಗೆ ಪ್ರೋಗ್ರೆಸ್ ಆಗಿ ಟೆನ್ ಸೆಂಟಿಮೀಟ್ರ್ ತನಕ ಅದೆಲ್ಲ ಡೈಲೇಟ್ ಆಗಬೇಕು ಅಂತ ಇರುತ್ತೆ. ಡಾಕ್ಟ್ರು ಬಂದು ಚೆಕ್ ಮಾಡಿ ಇಲ್ಲ ಡೈಲೇಟ್ ಆಗಿ ಆಗಿಲ್ಲ ಅಂತೇಳಿ ಮತ್ತೆ ಇನ್ನೊಂದು ಜೆಲ್ ಹಾಕ್ತೀವಿ ಅಂತೇಳಿ ಇನ್ನೊಂದು ಜೆಲ್ ಹಾಕಿದ್ರು. ಸೊ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಅದು ಹಾಕಿದ್ಮೇಲೆ ನನಗೆ ಪೇಯ್ನ್ ಸ್ಟಾರ್ಟ್ ಆಯಿತು, ವಿಪರೀತ ಪೇಯ್ನ್ ಆಯಿತು ನಿಜವಾಗ್ಲೂ.
ತಾಯಿ ಒಂದು ಜನ್ಮ ಕೊಡೋದು ಅಂತಂದರೆ ಅವಳಿಗೆ ಮರು ಜನ್ಮ ಅಂತಾರಲ್ಲ, ಹಂಗೆ ಇತ್ತು ನಿಜವಾಗ್ಲೂ. ಯಾಕಾದ್ರೂ ನಾನು ಆ್ಯಕ್ಚುಲಿ ನಮ್ಮ ಮನೇಲಿ ತುಂಬ ಸೆನ್ಸಿಟಿವ್ ಅಂತಂದರೆ ನಾನೊಬ್ಬಳೇ. ನಮ್ಮ ಅಪ್ಪ ಅಮ್ಮನ ಫ್ಯಾಮಿಲಿಲಿದ್ದಾಗ ನಾನೊಂದು ಚಿಕ್ಕ ಗಾಯ ಆದ್ರೂ ತಡಿ ತಡ್ಕೊಳ್ತಾ ಇರಲಿಲ್ಲ, ಅಷ್ಟೊಂದು ಸೆನ್ಸಿಟಿವ್ ನಾನು. ಬಟ್ ನರ್ಸಿಂಗ್ ಹೆಂಗೆ ಚೂಸ್ ಮಾಡ್ಕೊಂಡೆ ಅಂತ ನನಗೇನೆ ಗೊತ್ತಿಲ್ಲ, ಇಷ್ಟಪಟ್ಟೆ ಮಾಡಿದೆ ನಾನು ನರ್ಸಿಂಗ್ ಎಲ್ಲ. ನಾನು ಅಷ್ಟೊಂದು ಸೆನ್ಸಿಟಿವ್ ಆಗಿದ್ದವಳು ನಾರ್ಮಲ್ ಡೆಲಿವರಿಗೆ ಫಿಕ್ಸ್ ಆದೆ ನಾನು. ಪೇಯ್ನ್ ಎಲ್ಲ ಬಂತು, ತುಂಬ ಪೇಯ್ನ್ ಆಗ್ತಾಯಿತ್ತು. ಎಷ್ಟು ಅಂತ ಹೇಳಿದ್ರೆ ನನಗೆ ಹೇಳ್ಕೊಳ್ಳೋದಕ್ಕೂ ಯಾರೂ ಇರಲಿಲ್ಲ ಅಲ್ಲಿ. ಯಾಕಂದರೆ ಫುಲ್ ಒಂದು ಕಾಂಪೌಂಡ್ ಇನ್ಸೈಡ್ ನೀವು ಹೊರಟೋಗ್ಬಿಟ್ರಿ ಅಂತಂದರೆ ಮತ್ತೆ ಯಾರನ್ನೂ ಹೊರಗಡೆ ಒಳಗೆ ಬಿಡಲ್ಲ ಅದು ಅಲ್ಲಿ ಆ ಥರ. ನಾನು ಹಂಗೂ ಹಿಂಗೂ ಮಾತು ಮಾಡಿ ಮತ್ತು ಡಾಕ್ಟ್ರ್ ಹೇಳಿದ್ರು, ಮತ್ತು ಕನ್ಸಲ್ಟೆಂಟ್ ತುಂಬ ಒಳ್ಳೆ ಡಾಕ್ಟರ್ ಅವರು, ಅವ್ರು ಬಂದರು. ಅವ್ರು ಬಂದುಬಿಟ್ಟು ವಿಸಿಟ್ ಮಾಡಿ ವಾಕ್ ಮಾಡಬೇಕಮ್ಮ, ಹಿಂಗೆ ಕೂತ್ಕೊಂಡಿದ್ರೆ ಆಗಲ್ಲ ಅಂತ ಹೇಳಿದ್ರು. ನನಗೆ ಕೂತ್ಕೊಳ್ಳೋಕ್ಕೆ, ನಿಂತ್ಕೊಳ್ಳೋಕ್ಕೆ, ಮಲ್ಕೊಳ್ಳೋಕ್ಕೆ ಏನಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟೊಂದು ಪೇಯ್ನ್ ಆಗ್ತಾಯಿತ್ತು. ಮತ್ತು ನನಗೆ ತುಂಬ ಹಸಿವು ಆಗ್ತಾಯಿತ್ತು. ನಾನು ಹೇಳಿದೆ, ಮೇಡಮ್ ಈ ಥರ ಹಸಿವು ಆಗ್ತಿದೆ ನನಗೆ ಅಂದಿದ್ದಕ್ಕೆ ಸರಿ ಆಯಿತು, ಜ್ಯೂಸ್ ಮಾತ್ರ ಕುಡಿಬೇಕು ಅಂತ ಹೇಳಿದ್ರು. ಹಂಗೂ ಹಿಂಗೂ ನಮ್ಮ ಅಪ್ಪ ಅಮ್ಮನಿಗೆ ಬರೋದಕ್ಕೆ ಹೇಳಿ, ಅಲ್ಲಿ ಒಂದು ರೈಟ್ ಸೈಡಲ್ಲಿ ಒಂದು ವಿಂಡೋ ಇತ್ತು, ಅಲ್ಲಿಂದ ಬರೋದಕ್ಕೆ ಹೇಳಿ ಅವ್ರು ಜ್ಯೂಸ್ ಎಲ್ಲ ತಂದು ಕೊಟ್ಟರು. ಮತ್ತು ಹಂಗೆ ಮಾತಾಡಿಸ್ಕೊಂಡು ಹೋದರು. ನಾನು ಹೇಳಿದೆ ನಮ್ಮ ಅಪ್ಪ ಅಮ್ಮನ ಹತ್ರ, ಆಯಿತಾ ಇಲ್ಲ ನನ್ನ ಕೈಲಿ ಹಂಗೆ ಹೇಳಿದೆ ಡೈರೆಕ್ಟಾಗಿ. ನಮ್ಮ ಅಪ್ಪ ಅಮ್ಮ ಇಲ್ಲ, ನಾನು ಸ್ವಲ್ಪ ಹೊತ್ತು ತಡ್ಕೊಂಬಿಡಮ್ಮ ಆಗೋಗುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಓಡಾಡ್ತಾ ಇದ್ದೆ ಓಡಾಡ್ತಾ ಇದ್ದೆ ಓಡಾಡ್ತಾ ಓಡಾಡ್ತಾನೆ ಇದ್ದೆ. ಕೊನೆಗೂ ನನಗೆ ಓಡಾಡ್ತಾನೆ ಇದ್ದೀನಿ, ಪೇಯ್ನ್ ತುಂಬಾ ಇದೆ ಸಿವಿಯರು. ಬಟ್ ನಾನು ಯಾರ ಥರನೂ ಚೀರಾಡೋದು, ಕೂಗಾಡೋದು ಆ ಥರ ಏನೂ ಮಾಡಿಲ್ಲ. ಸೈಲೆಂಟಾಗೇನೆ ಅಮ್ಮ ಅಮ್ಮ ಆ ಥರ ಅಂದ್ಕೊಂಡು ಬಾತ್ರೂಮ್ಗೆ ಹೋಗೋದು ಬರೋದು ಅದೇ ಥರ ಮಾಡ್ಕೊಂಡು ಓಡಾಡ್ಕೊಂಡೇ ಇದ್ದೆ. ಅಟ್ ಲಾಸ್ಟ್ ನನ್ನ ವಾಟ್ರು ಬ್ರೋಕ್ ಆಗಲಿಲ್ಲ. ನಾನು ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ, ಪೇಯ್ನ್ ತಡೆಯೋಕ್ಕಾಗ್ತಾಯಿಲ್ಲ ನನಗೆ, ಅಷ್ಟೊಂದು ಸಿವಿಯರ್ ಪೇಯ್ನ್ ಇತ್ತು. ಅಟ್ ಲಾಸ್ಟಲ್ಲಿ ನಾನೇ ಸಿಕ್ಕಾಪಟ್ಟೆ ಪ್ರೆಷರ್ ಹಾಕಿ ವಾಟರ್ ಬ್ರೇಕ್ ಮಾಡ್ಕೊಂಬಿಟ್ಟೆ. ಮತ್ತು ಹೆಡ್ಡೂ ಡೌನ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನಾನು ನೋಡ್ತಾ ಇದ್ದೀನಿ ಅಲ್ಲಿ ಬೆಡ್ಸೇ ಖಾಲಿ ಇಲ್ಲ ಲೇಬರ್ ರೂಮಲ್ಲಿ, ನಿಜವಾಗ್ಲೂ ಫುಲ್ ಬೆಡ್ ಆಗಿದೆ. ಈ ಕಡೆ ತ್ರೀ, ಈ ಕಡೆ ತ್ರೀ, ಸಿಕ್ಸ್ ಬೆಡ್ಸ್ ಇದೆ. ಆರು ಬೆಡ್ಡೂ ಫುಲ್ ಕಂಪ್ಲೀಟಾಗಿ ಫುಲ್ಲಾಗಿತ್ತು. ನನಗಂತೂ ಆಗ್ತಾನೆ ಇಲ್ಲ. ನನಗೆ ಭಯ ಏನಂತಂದರೆ ಮಗು ಎಲ್ಲಾದರೂ ಕೆಳಗಡೆ ಬಿದ್ದೋಗ್ಬಿಡುತ್ತೇನೋ ಅನ್ನೋ ಭಯ ಆಗ್ತಿತ್ತು. ನಾನು ಆಮೇಲೆ ಅಲ್ಲಿ ಡಾಕ್ಟರ್ಸ್ ಇರ್ತಾರಲ್ಲ ಅವ್ರಿಗೆ ಕೂಗ್ಕೊಂಡೆ, ಡಾಕ್ಟರ್ ಇಲ್ಲ ಹೆಡ್ ಬಂದುಬಿಡ್ತಾ ಇದೆ, ನನ್ನ ಕೈಲಿ ಆಗ್ತಾಯಿಲ್ಲ ಅಂತ ಹೇಳಿದೆ. ಆಮೇಲೆ ಸರಿ ಆಯಿತು ಅಂತ ಹೇಳಿ ಅವರು ಅಷ್ಟೊತ್ತಿಗೆ ಬೆಡ್ಸ್ ಇರಲಿಲ್ಲ. ಒಂದು ಪೇಷಂಟು ಆವಾಗ ತಾನೇ ಡೆಲಿವರಿ ಆಗಿ ಅವ್ರನ್ನ ಶಿಫ್ಟ್ ಮಾಡ್ತಾಯಿದ್ರು. ಸೊ ಆ ಬೆಡ್ನ ಇಮ್ಮಿಡಿಯೇಟಾಗಿ ಕ್ಲೀನ್ ಮಾಡಿಸಿ ಮತ್ತು ಅಲ್ಲಿಗೆ ನನ್ನನ್ನು ತಗೊಂಡ್ರು. ಇನ್ನೊಂದು ಕಾಮಿಡಿ ಏನಂತಂದರೆ ಬೆಡ್ಸ್ ಇಲ್ಲ, ಒಂದು ಲೇಡಿ ಎದ್ಬಿಟ್ಟು ವಾಶ್ರೂಮ್ಗೆ ಹೋಗಿದ್ದಾರೆ, ನಾನು ಆ ಬೆಡ್ಡಲ್ಲಿ ಹೋಗಿ ಮಲ್ಕೊಂಡ್ಬಿಟ್ಟಿದ್ದೀನಿ. ನಂಗೆ ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ನನಗೆ ಭಯ ಅಂತಂದರೆ ಬೇಬಿ ಏನಾದ್ರೂ ಕೆಳಗಡೆ ಬಿದ್ದು ತಲೆಗೇನಾದರೂ ಏಟಾಗ್ಬಿಟ್ರೆ ತುಂಬ ಕಷ್ಟ ಅಂತೇಳಿ ಅದು ಭಯದಲ್ಲೇ ಆ ಬೆಡ್ಡಲ್ಲಿ ಹೋಗಿ ಮಲ್ಕೊಂಡ್ರೆ ಅವ್ರು ಬಂದ್ಬಿಟ್ಟು ಇದು ನನ್ನ ಬೆಡ್ಡು ಬಿಡಿ ನೀವು ಅಂತ ಹೇಳ್ತಿದ್ರೆ, ನಾನು ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರಿ ತಡ್ಕೊಳ್ಳಿ ಪ್ಲೀಸ್ ಅಂತ ಹೇಳ್ತಿದ್ದೀನಿ. ಇಲ್ಲ ಅವರು ಅವ್ರಿಗಿನ್ನ ಪೇಯ್ನ್ ಸ್ಟಾರ್ಟ್ ಆಗಿರಲಿಲ್ಲ ಆ್ಯಕ್ಚುಲಿ. ಇಲ್ಲ ನನ್ನ ಬೆಡ್ ಇದು ಎದ್ದೇಳಿ ಅಂತ ಹೇಳ್ತಿದ್ದಾರೆ. ಅಷ್ಟಕ್ಕೂ ಅವ್ರು ಇನ್ನೊಂದು ಬೆಡ್ ಕ್ಲಿಯರ್ ಮಾಡಿಕೊಟ್ರು ನಾನು ಹೇಳ್ದಂಗೆ. ಆ ಬೆಡ್ಡಿಗೆ ಹೋಗಿ ಅಲ್ಲಿ ಮಲ್ಕೊಂಡು ಆಮೇಲೆ ಅವರು ಡ್ರಿಪ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಆ್ಯಕ್ಚುಲಿ ಡಾಕ್ಟ್ರ್ ವೈಸ್ ನಾನೇನು ಹೇಳ್ತೇನೆ, ಡಾಕ್ಟರ್ಸ್ ಎಲ್ಲ ಒಳ್ಳೆಯವರೇ ತುಂಬ. ಬಟ್ ನರ್ಸಸ್ಸು ನನಗೆ ಇಷ್ಟ ಆಗಿಲ್ಲ. ನರ್ಸಸ್ ಪಾರ್ಟು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೊಡಿತಾರೆ ಅನ್ನೋದನ್ನು ಕೇಳಿದ್ದೆ ನರ್ಸಸ್ಸು. ಬಟ್ ನಿಜವಾಗ್ಲೂ ನನಗೂ ಅದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಅಂತ ಗೊತ್ತಾಗಿರಲಿಲ್ಲ ನನಗೆ. ಅವತ್ತೇ ನನಗೆ ಗೊತ್ತಾಗಿದ್ದು, ಹೌದು ಈ ಥರನೂ ಬಿಹೇವ್ ಮಾಡ್ತಾರಾ ಅಂತಂತ. ಡಾಕ್ಟರ್ಸ್ ಎಲ್ಲನೂ ತುಂಬ ಒಳ್ಳೆಯವರೇ. ನನಗೆ ಪೇನೆಲ್ಲ ಸ್ಟಾರ್ಟಾಗಿ ಡ್ರಿಪ್ಸ್ ಎಲ್ಲ ಸಿಂಟೋಸಿನ್ ಅಂತ ಸ್ಟಾರ್ಟ್ ಮಾಡ್ತಾರೆ, ಅದೆಲ್ಲ ಸ್ಟಾರ್ಟ್ ಮಾಡಿದರು. ಆಗ ಮಿಡ್ಲಲ್ಲಿ ನನಗೆ ಕಾಲು ಪೊಸಿಷನ್ ಎಲ್ಲ ಕೊಟ್ಟಿರ್ತಾರಲ್ಲ, ಆ ಕಾಲು ಕೆಳಗಡೆ ಬಿಟ್ಬಿಟ್ಟಿದ್ದೆ ನಾನು. ಸೊ ಅದಕ್ಕೆ ನರ್ಸ್ ಬಂದ್ಬಿಟ್ಟು ಚಟ್ ಅಂತ ಹೊಡೆದ್ರು ನನಗೆ. ನಾನು ಯಾಕಪ್ಪ ಅಂತಂತಂದರೆ ಕಾಲಿಟ್ಕೊ ಮೇಲೆ ಅಂತೇಳಿ ಹೊಡೆದ್ರು. ನಾನು ಸೈಲೆಂಟಾಗಿದ್ದೆ. ನಾನು ಸ್ಟಾರ್ಟಿಂಗಿಂದ ಅಡ್ಮಿಷನ್ ಆದಾಗಿಂದ ಹಿಡಿದು ಟಿಲ್ ನಾನು ಡೆಲಿವರಿ ತನಕನೂ ಅಲ್ಲಿ ಆಕ್ಯುಪೇಷನ್ನು ಏನು ಕೇಳಿರಲಿಲ್ಲ. ಹಾಂ, ಹಿಸ್ಟ್ರಿ ಕಲೆಕ್ಟ್ ಮಾಡೋ ಕಡೆ ಮಾತ್ರ ಕೇಳಿದರು. ಅಲ್ಲಿ ನರ್ಸ್ ಅಂತ ಹೇಳಿದ್ನೋ ಏನೋ ಅದು ನೆನಪಿಲ್ಲ ನಂಗೆ ಸರಿಗೆ. ಅಲ್ಲಿ ತನಕ ಡೆಲಿವರಿಗೆ ನಾನು ಬರೋ ತನಕನೂ ಯಾರ ಹತ್ರನೂ ಹೇಳಿರಲಿಲ್ಲ ನಾನು ಸ್ಟಾಫ್ ನರ್ಸ್ ಅಂತ ಹೇಳಿ. ಆಮೇಲೆ ಅವರು ಹೊಡೆದ್ರು. ಅದಾದಮೇಲೆ ಡ್ರಿಪ್ ಸ್ಟಾರ್ಟ್ ಮಾಡಿದ್ರಲ್ಲ, ಅದು ಮುಗೀತು. ಆವಾಗ ನಾನು ಹೇಳಿದೆ ಇದು ಮುಗೀತಾ ಇದೆ ಅಂತ ಹೇಳಿದೆ. ಅದಕ್ಕೆ ಇವರೇ ಹೇಳ್ತಾ ಇದ್ದಾರೆ ಮುಗಿಯುತ್ತೆ ಅಂತ ಅಂತಂದರು. ಅದಕ್ಕೆ ನಾನು ಹೌದು ಮೇಡಮ್, ನಾನು ಸ್ಟಾಫ್ ನರ್ಸೇನೆ ಅಂತ ಹೇಳಿದೆ. ಅವ್ರಿಗೆ ಫುಲ್ ಆಶ್ಚರ್ಯ, ಯಾಕಂದರೆ ಆ ನರ್ಸೂ ನನ್ನ ಕಾಲು ಹೊಡೆದಿದ್ರಲ್ಲ, ಓ ಈ ಥರ ಅಂಥೇಳಿ. ನರ್ಸೇ ಆಗಲಿ ಬೇರೆಯವರೇ ಆಗಲಿ ಆ ಥರ ಎಲ್ಲ ಬಿಹೇವ್ ಮಾಡಬಾರ್ದು ಅನ್ನೋದು ನನ್ನ ಅನಿಸಿಕೆ. ಗೌರ್ಮೆಂಟಲ್ಲಿ ಮಾತ್ರನೇ ಈ ಥರ ಎಲ್ಲ ಆಗೋದು, ಪ್ರೈವೇಟಲ್ಲಿ ನಿಜವಾಗ್ಲೂ ಈ ಥರ ಯಾರೂ ಬಿಹೇವ್ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಭಯ ಇರುತ್ತೆ, ಕೆಲಸ ಹೋಗುತ್ತೆ, ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಕಂಪ್ಲೇಂಟ್ ಮಾಡ್ತಾರೆ ಅನ್ನೋದು. ಗೌರ್ನಮೆಂಟಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಥರ ಬಿಹೇವ್ ಮಾಡ್ತಾರೆ ನಿಜವಾಗ್ಲೂ ಅವರು. ನಾನು ಆ ಥರ ಹೇಳಿದ್ಮೇಲೆ ಮತ್ತು ಸ್ಟಾಫ್ ಆ ಸ್ಟಾಫ್ ನನಗೆ ಹೊಡೆದ್ರು ಅಂತ ಹೇಳಿದ್ಮೇಲೆ ಅವ್ರು ಬಂದರು. ಆವಾಗ ಇವರು ಸ್ಟಾಫ್ ನರ್ಸ್ ಅಂತೆ ಅಂತ ಹೇಳ್ತಾಯಿದ್ರು. ಮತ್ತು ನನಗೆ ಕೇಳಿದ್ರು ಕ್ವಶನ್ನು ಡಾಕ್ಟರ್ಸ್ ಎಲ್ಲ, ಯಾಕೆ ಮೇಡಮ್ ನೀವು ಸ್ಟಾಫ್ ನರ್ಸ್ ಅಂದಮೇಲೆ ಯಾವ ಊರಲ್ಲಿ ಕೆಲಸ ಮಾಡ್ತಿದ್ರಿ ಅಂದರು. ಬೆಂಗಳೂರಲ್ಲಿ ಅಂತ ಹೇಳಿದೆ. ಬೆಂಗಳೂರು ಆದಮೇಲೆ ಅಲ್ಲೇ ಡೆಲಿವರಿ ಮಾಡಿಸ್ಬೋದಿತ್ತಲ್ಲ, ಇಲ್ಲಿ ಯಾಕೆ ಬಂದ್ರಿ ಅಂತ ಹೇಳಿದ್ರು. ನಾನಿಲ್ಲ, ಅಪ್ಪನ ಮನೆ ಇಲ್ಲೇ ಆ ಪಕ್ಕದಲ್ಲೇ ಇರೋದು, ಸೊ ಅಲ್ಲಿಗೆ ಬಂದಿದ್ದೀನಿ ತಂದೆ ಮನೆಗೆ. ಅಲ್ಲಿ ಪ್ರೈವೇಟಲ್ಲಿ ಸಿಸೇರಿಯನ್ ಮಾಡ್ತೀನಿ ಅಂದರು. ಬೇಡ ಅಂತೇಳಿ ನಾನು ಇಲ್ಲಿಗೆ ಬಂದಿರೋದು ಅಂತ ಹೇಳಿದೆ. ಆದಮೇಲೆ ಓಕೆ ಅಂತ ಹೇಳಿದ್ರು. ಮತ್ತು ಆದಮೇಲೆ twelve twenty five twelve thirty around one twelve to one I think ಆ ಇನ್ ಬಿಟ್ವೀನಲ್ಲಿ ನನ್ನ ಮಗಳು ಹುಟ್ಟಿದ್ಲು. ಅದಾದಮೇಲೆ ಯೂಶ್ವಲಿ ಬಟ್ಟೆ ಎಲ್ಲ ತಂದಿರಲಿಲ್ಲ. ನಮ್ಮ ಅಮ್ಮನ ಹತ್ರ ಕರೆದ್ಬಿಟ್ಟು ಅಲ್ಲಿ ಈ ಥರ ಡೆಲಿವರಿ ಆಗಿದೆ ಅಂತೇಳಿ ಮಗುನ ತೋರಿಸಿದ್ರು ನನಗೆ. ಡೆಲಿವರಿ ಆದಮೇಲೆ ನಾನು ಹೆಣ್ಮಗು ಅಂತ ನೋಡಿ ಖುಷಿ ಆಯಿತು ನನಗೂ. ಅದಾದಮೇಲೆ ನಮ್ಮ ಅಪ್ಪ ಅಮ್ಮನ ಕರೆದ್ಬಿಟ್ಟು ತೋರಿಸ್ಬಿಟ್ಟು ಅವ್ರ ಹತ್ರ ಬಟ್ಟೆ ಎಲ್ಲ ಇಸ್ಕೊಂಡು ಬಟ್ಟೆ ಎಲ್ಲ ರ್ಯಾಪ್ ಮಾಡಿ, ಅಲ್ಲಿ ಹಂಗೆ ಇನ್ನೊಂದು ಪಾಲಿಸಿ ಅಂತ ಹೇಳಿದ್ರೆ ಮಗುನ ಪೇರೆಂಟ್ಸಿಗೆ ತೋರಿಸ್ಬೇಕು ಅಂತಂದ್ರೂ ತ್ರೀ ಹಂಡ್ರೆಡ್ ರುಪೀಸ್ ಕೊಡಬೇಕಂತೆ. ನಮ್ಮ ಅಪ್ಪ ಅಮ್ಮ ಏನೋ ಕೊಟ್ಟು ಮತ್ತು ಅದಾದಮೇಲೆ ನೋಡ್ಕೊಂಡು ಬಟ್ಟೆ ಎಲ್ಲ ಹಾಕಿ ಬಟ್ಟೆಲ್ಲ ರ್ಯಾಪ್ ಮಾಡಿ ಕೊಟ್ಟಿದ್ದರು.
ಅದಾದಮೇಲೆ ನನಗೆ ಸ್ಟಿಚಸ್ ಎಲ್ಲ ಹಾಕ್ತಾಯಿದ್ರು. ಸ್ಟಿಚಸ್ ಎಲ್ಲ ಮುಗಿದು ಅದಾದಮೇಲೆ ನನಗೂ ಡ್ರೆಸ್ ಚೇಂಜಿಂಗ್ ಎಲ್ಲ ಮಾಡಿಸಿ ಸರಿ ಅಂತೇಳಿ ಅಲ್ಲೆಲ್ಲ ವೀಲ್ ಚೇರು ಆ ಥರ ಏನೂ ಇಲ್ಲ ಫೆಸಿಲಿಟಿ ನಿಜವಾಗ್ಲೂ. ಸ್ಟಿಚಸ್ ಎಲ್ಲ ಆ ಥರ ಪೇಯ್ನು, ಅಷ್ಟೊಂದು ಪೇಯ್ನು ಎಲ್ಲ ಇರುತ್ತೆ, ಸುಸ್ತಾಗಿರುತ್ತೆ ಆ ಪೇಯ್ನಲ್ಲಿ, ಅದರಲ್ಲೇ ನಡ್ಕೊಂಡು ಹೋಗಬೇಕು. ಅಲ್ಲಿಂದ ಲೇಬರ್ ರೂಮಿಂದ ನಾನೇ ನಡ್ಕೊಂಡು ಮಗುನ ನನ್ನ ಜೊತೆಲಿದ್ರಲ್ಲ ಅವ್ರು ಕರ್ಕೊಂಬಂದರು ಆಯಾ, ನಡ್ಕೊಂಡು ಹೋದೆ ವಾರ್ಡಿಗೆ. ಅಲ್ಲೋಗಿ ಮಲ್ಕೊಂಡಿದ್ವಿ. ಮತ್ತು ಅದಾದಮೇಲೆ ನನ್ನ ಮಗಳು ಫುಲ್ ಮೋಷನ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ಲು, ಬಟ್ಟೆನೇ ಇರಲಿಲ್ಲ ನನ್ನ ಮಗಳಿಗೆ ಹಾಕೋದಕ್ಕೆ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಆಲ್ರೆಡಿ ಬ್ಯಾಗ್ ಮೇಲೆ ಇಟ್ಕೊಂಡು ಈಚೆ ಕೂತಿದ್ರು. ಅದಾದಮೇಲೆ ನಾನು ಯಾರೋ ಹೋಗ್ತಾಯಿದ್ರು ಅವ್ರನ್ನ ಕರೆದು ನಮ್ಮ ಅಪ್ಪ ಅಮ್ಮನ ಕರೆಸಿ ಕಿಟಕಿಯಿಂದ, ಮತ್ತು ಅವ್ರು ಬಂದು ಮಗುನೆಲ್ಲ ನೋಡಿಕೊಂಡು ಬಟ್ಟೆ ಎಲ್ಲ ಕೊಟ್ಟೋದ್ರು. ಮತ್ತು ಮತ್ತೆ ಬ ಬಟ್ಟೆ ಎಲ್ಲ ಮಗು ವೈಪ್ಸಲ್ಲೆಲ್ಲ ಚೇಂಜ್ ಮಾ ವೈಪ್ಸಲ್ಲಿ ವೈಪ್ ಮಾಡಿ ಮಗುನ ಚೆನ್ನಾಗಿ ಬಟ್ಟೆ ಎಲ್ಲ ಚೇಂಜ್ ಮಾಡಿದೆ. ನನಗೆ ನಾನೇ ಎಲ್ಲ ಮಾಡ್ಕೊಂಡೆ ನಿಜವಾಗ್ಲೂ. ಆಮೇಲೆ ಅಷ್ಟೊತ್ತಿಗೆ ಮತ್ತೆ ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ ಅಂತೆಲ್ಲ ಹೇಳಿ ನೈಟ್ ಆಗಿತ್ತು, ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು ಅನ್ಸುತ್ತೆ ನೈಟು. ಸೆವೆನ್ ಓ ಕ್ಲಾಕ್ ಹಂಗೆ ವಾರ್ಡಿಗೆ ಶಿಫ್ಟ್ ಮಾಡಿದ್ರು. ಅಲ್ಲಿ ನೋಡಿದ್ರೆ ಬೆಡ್ಸೇ ಇಲ್ಲ, ಸಿಕ್ಕಾಪಟ್ಟೆ ಕೆಳಗಡೆ ಎಲ್ಲ ಬೆಡ್ಗಳು ಹಾಕೊಂಡು, ಗೌರ್ಮೆಂಟ್ ಹಾಸ್ಪಿಟಲ್ ಬೆಡ್ಸ್ ಎಲ್ಲ ನೋಡಿರ್ತೀರ ಅನ್ಕೊತೀನಿ, ಒಂಥರ ರಬ್ಬರ್ದು ಆ ಬೆಡ್ಗಳೆಲ್ಲ ಕೆಳಗಡೆ ಎಲ್ಲ ನೆಲದ ಮೇಲೆಲ್ಲ ಹಾಕೊಂಡು ಮಲ್ಕೊಂಡಿದ್ರು. ಸೊ ನನ್ನನ್ನು ಅದೇ ಥರ ಒಂದು ಮೂಲೆಯಲ್ಲಿ ಜಾಗ ಇರಲಿಲ್ಲ, ಏನು ಮಾಡೋಕ್ಕಾಗಲ್ಲ, ನಾನು ಚೂಸ್ ಮಾಡ್ಕೊಂಡಿದ್ದಲ್ವ, ನಾನು ಏನು ಬೇಜಾರು ಮಾಡ್ಕೊಳ್ಳಲ್ಲ ಅದ್ರ ಬಗ್ಗೆ. ಒಂದು ಮೂಲೆಯಲ್ಲಿ ಬೆಡ್ಡು ಇತ್ತು, ಅಲ್ಲಿ ಮಲ್ಕೊತೀರಾ ಅಂತ ಕೇಳಿದ್ರು. ನಾನು ಇಲ್ಲ ಆಗಲ್ಲ ಅಂತ ಹೇಳಿದೆ. ಅದಾದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ಬೆಡ್ ಇತ್ತು, ಅಲ್ಲಿ ಕೊಟ್ಟಿದ್ದರು. ನಿಜವಾಗ್ಲೂ ಲಿಟ್ರಲಿ ನಾನು ಟೂ ಡೇಸ್ ಅಲ್ಲಿ ಇದ್ದಿದ್ದು, ಫ್ರೈಡೇ ನೈಟು ಮತ್ತು ಸ್ಯಾಟರ್ಡೇ ನೈಟು ನಿದ್ರೆನೇ ಮಾಡಿಲ್ಲ. ಯಾಕಂದರೆ ಡೇಯಲ್ಲಿ ನಿದ್ರೆ ಮಾಡ್ತಿದ್ದೆ, ನೈಟಲ್ಲಿ ಜಿರಳೆಗಳು ಈ ಕಡೆ ಕಾಟಿಂದ ಗತಿ ಹಿಂಗೆ ಇಳೀತಾ ಇದ್ವು, ಮಗು ಕಿವಿಗೆ ನುಕ್ಕೊಂಬಿಟ್ರೆ ಅಂತ ಎಲ್ಲ ಭಯದಲ್ಲಿ ನಿದ್ದೆನೇ ಮಾಡ್ತಾ ಇರಲಿಲ್ಲ. ಹೆಂಗೋ ಅಟ್ ಲಾಸ್ಟ್ ಚೆನ್ನಾಗಿತ್ತು. ಬಟ್ ಸ್ಟಾಫ್ ಎಲ್ಲ ಸ್ವಲ್ಪ ರೂಢಿದ್ದಾರೆ, ಅದೊಂದಿಷ್ಟ ಆಗಿಲ್ಲ ನಿಜವಾಗ್ಲೂ. ಅದಾದಮೇಲೆ ಡೆಲಿವರಿ ಆಯಿತು. ಮತ್ತು ಮಂಡ್ ಸಂಡೇ ಸಂಡೇ ಮಾರ್ನಿಂಗು ಅಲ್ಲೆಲ್ಲ ನಿಜವಾಗ್ಲೂ ಪೇಯ್ನ್ ಕಿಲ್ಲರ್ ಏನೂ ಕೊಡಲ್ಲ. ಸಂಡೇ ಮಾರ್ನಿಂಗ್ ಏನೋ ಬಂದರು, ಒಂದೊಂದು ಟ್ಯಾಬ್ಲೆಟ್ ಇತ್ತು ಪೇಯ್ನ್ ಕಿಲ್ಲರ್, ಅದು ಕೊಟ್ಟರು. ಬಂದುಬಿಟ್ಟು ಅದು ಕೊಟ್ಟಮೇಲೆ ಎಲ್ಲರೂ ಒಂದೊಂದು ಬನಾನ ತಿನ್ನಿ, ಬನಾನ ತಿಂದು ನೀವೆಲ್ಲರೂ ಮೋಷನ್ ಪಾಸ್ ಮಾಡ್ತು ಅಂತಂದರೆ ಡಿಸ್ಚಾರ್ಜ್ ಮಾಡ್ತೀವಿ, ಇಲ್ಲ ಅಂತಂದರೆ ಡಿಸ್ಚಾರ್ಜ್ ಮಾಡಲ್ಲ ಅಂತ ಹೇಳಿದ್ರು. ನನಗೆ ಆ್ಯಕ್ಚುಲಿ ಯಾವಾಗ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ತೀನೋ ಅಂತಲೇ ಅನಿಸ್ಬಿಟ್ಟಿತ್ತು. ನಂದು ಫ್ರೈಡೇ ಡೆಲಿವರಿ ಆಯ್ತಲ್ಲ, ಸ್ಯಾಟರ್ಡೆ ಮಾರ್ನಿಂಗ್ ನಮ್ಮ ಹಸ್ಬೆಂಡ್ ಮನೆಯಿಂದ ಎಲ್ಲರೂ ಬಂದರು ನೋಡೋದಕ್ಕೆ ಅಂತೇಳಿ. ನಮ್ಮ ಹಸ್ಬೆಂಡ್ ತುಂಬ ಅಪ್ಸೆಟ್ ಆಗೋಗಿದ್ರು, ನಾನಿರೋ ಬೆಡ್ಡು ಆ ಪರಿಸ್ಥಿತಿ ಅದೆಲ್ಲ ನೋಡಿ, ಈ ಥರ ಇದರಲ್ಲಿ ಇದಾಗಿದೆಯಲ್ಲ, ಡೆಲಿವರಿ ಮಾಡಿಸ್ಕೊಂಡಿದ್ದಾಳಲ್ಲ ಅಂತೇಳಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮಪ್ಪ ಅಮ್ಮ ಆ್ಯಕ್ಚುಲಿ ಹೇಳಿದರು ಪ್ರೈವೇಟಲ್ಲೇ ಮಾಡೋಣ ಅಂಥೇಳಿ. ನನಗೆ ಇಲ್ಲ, ನಂಗೆ ನಾರ್ಮಲ್ಲೇ ಬೇಕು ಅಂಥೇಳಿ ನಾನು ಚೂಸ್ ಮಾಡ್ಕೊಂಡಿದ್ದು. ಇದರಲ್ಲಿ ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ, ಅವ್ರು ಮಾಡಿದ್ದು ಇವ್ರು ಮಾಡಿದ್ದು ಅಂತೇಳಿ. ನನ್ನ ಸ್ವ ಇಚ್ಛೆಯಿಂದನೇ ನನಗೆ ನಾರ್ಮಲ್ ಡೆಲಿವರಿನೇ ಬೇಕು ಅಂತೇಳಿ ಚೆಲುವಾಂಬ ಹೋಗಿದ್ದು ನಾನು.
ನಾನು ಆ್ಯಕ್ಚುಲಿ ಹೇಳಿದ್ನಲ್ಲ ಸಂತೆ ಮರನಳ್ಳಿ ಅಂತ, ಅಲ್ಲಂತೂ ತುಂಬ ಚೆನ್ನಾಗಿತ್ತು ಹಾಸ್ಪಿಟಲ್, ಹೊಸ ಹಾಸ್ಪಿಟಲ್ಲು. ಅವ್ರು ಹೇಳಿದ್ರು ಡಾಕ್ಟರ್, ನೀನು ಚೆನ್ನಾಗಿ ಡೆಲಿವರಿ ಮಾಡ್ಕೊಡ್ತೀವಿ, ತುಂಬ ಚೆನ್ನಾಗಿದೆ, ನೀಟ್ನೆಸ್ ಎಲ್ಲ ಮೇಂಟೈನ್ ಮಾಡಿರ್ತೀವಿ, ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ನಾನು ಇಲ್ಲ, ನನಗೆ ಚೆಲುವಾಂಬೆಗೆ ರೆಫರ್ ಮಾಡಿಕೊಡಿ ಅಂತೇಳಿ ಮಾಡಿಸ್ಕೊಬಂದಿದ್ದು. ಅಲ್ಲಿ ಎಲ್ ಎಸ್ ಸಿ ಎಸ್ ಆಗುತ್ತೆ ಅಂತಲೇ ಬೇಡ ಅಂತ ಬಂದಿದ್ದಿದ್ದು. ಎಷ್ಟೇ ನೀಟಾಗಿದ್ರು ಎಲ್ ಎಸ್ ಸಿ ಎಸ್ ಅಂತೂ ಬೇಡ ನನಗೆ ಅಂತೇಳಿ. ಸೊ ಅದರಿಂದ ನನಗೇನು ಬೇಜಾರಿರಲಿಲ್ಲ. ಅವರು ತುಂಬ ಸ್ವಲ್ಪ ಅಪ್ಸೆಟ್ ಆಗಿದ್ದರು. ಆಮೇಲೆ ಲಿಟ್ರಲಿ ಸರಿ ಹೋಯ್ತು ಎಲ್ಲನೂ. ಅವರೆಲ್ಲ ಬಂದು ನೋಡ್ಕೊಂಡು ಹೋದರು. ಸಂಡೇ ಮಾರ್ನಿಂಗ್ ಹಿಂಗೇನೆ ಬಂದರು ನರ್ಸು, ಅವರು ತುಂಬ ಏಜ್ ಆಗಿರೋರು ಇದ್ದರು ಸಿಸ್ಟರು. ಎಲ್ಲರಿಗೂ ಬಂದು ಟ್ಯಾಬ್ಲೆಟ್ ಕೊಟ್ಬಿಟ್ಟು ಒಂದು ಕಡೆಯಿಂದ ಬನಾನ ತಿನ್ನಿ, ಮೋಷನ್ ಆಯಿತು ಅಂದರೆ ಡಿಸ್ಚಾರ್ಜ್ ಮಾಡ್ತೀವಿ, ಇಲ್ಲಾಂದರೆ ಇಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ನಾನು ಬನಾನ ಏನು ತಿನ್ನೋಕೆ ಹೋಗಲಿಲ್ಲ. ನನಗೆ ಆವಾಗ ಭಯ ಆಯಿತು, ಮಗುಗೇನಾದರೂ ಶೀತ ಆದರೆ ಹಾಲು ಹಾಲು ಕುಡಿ ಕುಡಿಸ್ತೀನಲ್ಲ ಅಂತೇಳಿ. ಬಟ್ ಇವಾಗ ಆ ಥರ ನಾಲೆಡ್ಜ್ ಇಲ್ವೇ ಇಲ್ಲ, ಯಾಕಂದರೆ ನನ್ನ ಮಕ್ಕಳು ಮತ್ತು ವುಮೆನ್ ಆ್ಯಂಡ್ ಚಿಲ್ಡ್ರನ್ ಹಾಸ್ಪಿಟ್ಲಲ್ಲೇ ಕೆಲಸ ಮಾಡ್ತಾ ಇರೋದ್ರಿಂದ ಇವಾಗೆಲ್ಲ ಗೊತ್ತಿದೆ. ಅವಾಗ ಏನು ಗೊತ್ತಿರಲಿಲ್ಲ ನನಗೆ ಆ್ಯಕ್ಚುಲಿ. ಅವಾಗ ನಾನು ಟೂ ಇಯರ್ಸ್ ಏನೋ ಆಗಿತ್ತು ಕೋರ್ಸ್ ಮುಗಿಸಿ, ನಂದು ನರ್ಸಿಂಗ್ ಕೋರ್ಸು. ಮತ್ತು ಇಮಿಡಿಯೇಟಾಗಿ ಜಾಯ್ನ್ ಆಗಿದ್ದೆ. ಅದಾದಮೇಲೆ ಮದುವೆ ಆಯಿತು, ಮಗು ಆಯಿತು. ಸೊ ನಾನು ಅದಾದಮೇಲೆ ಅವರು ಹೇಳಿದ ತಕ್ಷಣವೇ ಮತ್ತೆ ಹೋಗಿ ಸ್ವಲ್ಪನೇ ಸ್ವಲ್ಪ ಪಾಸ್ ಆಯಿತು ಅಂತ ಹೇಳಿ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಬಂದ್ಬಿಟ್ಟೆ. ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಬಂದುಬಿಟ್ಟು ಅದಾದಮೇಲೆ ಮಗುದು ಸ್ವಲ್ಪ ಮ ಜಾಂಡಿಸ್ದು ಆ ಥರ ಎಲ್ಲ ಇತ್ತು. ಅದಕ್ಕೆ ಸನ್ಲೈಟಲ್ಲೇ ತೋರಿಸ್ಕೊತಾ ಇದ್ವಿ. ಮತ್ತು ನನಗೆ ಎಚ್ ಬಿ ಎಲ್ಲ ಕಡಿಮೆ ಇದೆ ಹೇಳಿ ನೈನ್ ಆಗೋಗಿತ್ತು, ತರ್ಟೀನ್ ಇದ್ದಿದ್ದು, ಬ್ಲೀಡಿಂಗ್ ಜಾಸ್ತಿ ಆಗಿತ್ತು ನನಗೆ. ಸೊ ಅದಕ್ಕೆ ಅವರು ಐರನ್ ಮತ್ತು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸು ಮತ್ತು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದರು. ಸೊ ಅದನ್ನೆಲ್ಲ ತಗೊಂಡೆ. ಅದಾದಮೇಲೆ ಯೂಶ್ವಲಿ ಎಪಿಸಿಯೋಟಮಿ ಸ್ಯೂಚರೆಲ್ಲ ಹಾಕಿರ್ತಾರೆ ಆ ಮಗು ಡೆಲಿವರಿ ಆಗಬೇಕಾದ್ರೆ. ಅದೆಲ್ಲ ಹೀಲ್ ಆಯಿತು ಚೆನ್ನಾಗಿಯೇ, ಎಲ್ಲ ಸುಸೂತ್ರವಾಗಾಯಿತು, ಏನಿಲ್ಲ, ಏನೂ ಪ್ರಾಬ್ಲಮ್ ಆಗಿಲ್ಲ. ದೇವರ ಕೃಪೆಯಿಂದ ಅದೇ ನನ್ನ ಮಗಳಿಗೆ ಏನೂ ತೊಂದರೆನೇ ಆಗಲಿಲ್ಲ. ನನಗೆ ತುಂಬ ಭಯ ಹೋಗಿತ್ತು, ಏನಾಗುತ್ತೆ ಏನೋ ಅಂತ. ನನ್ನ ಮಗಳ birth weight three point one K G ಇತ್ತು. ಸೊ ಅಂತೂ ಇಂತೂ ನಾನು ಇಷ್ಟಪಟ್ಟಂಗೆ ನಾರ್ಮಲ್ ಡೆಲಿವರಿನೂ ಮಾಡಿಸ್ಕೊಂಡಿದ್ದೆ ನಾನು. ನನ್ನ ಮಗಳಿಗೆ ಇವಾಗ ಫೈವ್ ಇಯರ್ಸು ಆಗಿದೆ. ಇದೇ ಥರ ನನ್ನ ಮಗಳಿಗೆ ಆಯ ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇದಿಷ್ಟಾಗಿತ್ತು ನನ್ನ ಗವರ್ನಮೆಂಟ್ ಹಾಸ್ಪಿಟಲ್ ಡೆಲಿವರಿ ವ್ಲಾಗು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಡೆಲಿವರಿ ಪ್ರೋಸೆಸ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಳೆ ವ್ಲಾಗ್ ಎಲ್ಲ ನೋಡಿದ್ದೀನಿ, ತುಂಬ ಜನ ನೋಡ್ತಾರೆ, ಬಟ್ ಯಾರೂ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ದಯವಿಟ್ಟು ನಮಗೂ ಬೆಳೆಯೋದಕ್ಕೆ ಪ್ಲೇಸ್ ಕೊಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. Thank you.